Audio Jungle.
ಎವಿಡೆನ್ಸ್ ಚಲನಚಿತ್ರವು ಮೇ 24ರಂದು ಶುಕ್ರವಾರ ರಾಜ್ಯಾದ್ಯಂತ ಬಿಡುಗಡೆ ಆಗಲಿದೆ ಎಂದು ಚಲನಚಿತ್ರ ನಿರ್ದೇಶಕರಾದ ಸಿ.ವಿ. ಪ್ರವೀಣ್ ತಿಳಿಸಿದ್ದಾರೆ.
ಆರಾಧ್ಯರವರು ಹಾಗೂ ನನ್ನ ಸ್ನೇಹಿತ ಮುರಳೀರವರೇ, ನಮಗೆ ತುಂಬ ಖುಷಿ ಆಗ್ತಾ ಇದೆ. ಅದರಲ್ಲೂ ಈ ಕೋಟೆ ಈಗಾಗಲೇ ನಮ್ಮ ಕೋಟೆಯಿಂದ ಹಿನ್ನೆಲೆ ಗಾಯಕಿ ನಂದಿತಾ ಅವರು.
ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಎವಿಡೆನ್ಸ್ ಚಿತ್ರತಂಡದ ನಿರ್ದೇಶಕರಾದ ಸಿ.ವಿ. ಪ್ರವೀಣ್ ಮಾತನಾಡಿ, ಚಿತ್ರಕಥೆ ಬರೆದು ನಿರ್ದೇಶನ ಮಾಡಿರುವ ನನ್ನ ಮೊದಲ ಚಿತ್ರ ಎವಿಡೆನ್ಸ್ ಮುಂಬರುವ ಶುಕ್ರವಾರದಂದು ರಾಜ್ಯದ 40 ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಲಿದೆ ಎಂದು ತಿಳಿಸಿದರು. ಬೆಂಗಳೂರು, ಮೈಸೂರು, ಚಾಮರಾಜನಗರ, ಹಾಸನ, ಮಂಡ್ಯ, ಚಿಕ್ಕಮಗಳೂರು, ರಾಮನಗರ, ತುಮಕೂರು, ಚನ್ನರಾಯಪಟ್ಟಣ ಸೇರಿದಂತೆ ಹಲವು ತಾಲೂಕುಗಳಲ್ಲಿ ಬಿಡುಗಡೆಗೊಳ್ಳಲಿದೆ. ಅದೇ ರೀತಿ ನಮ್ಮೂರಿನ ಶ್ರೀ ಧನಲಕ್ಷ್ಮಿ ಚಿತ್ರಮಂದಿರದಲ್ಲಿ ನನ್ನ ಮೊದಲ ಚಿತ್ರವು ಬಿಡುಗಡೆಗೊಳ್ಳಲಿದೆ ಎಂದರು. ನಮ್ಮ ತಾಲೂಕಿನ ಸಮಸ್ತ ಜನತೆ ನಮ್ಮ ಚಿತ್ರವನ್ನು ನೋಡಿ ಪ್ರೋತ್ಸಾಹಿಸಬೇಕು. ಸಿನಿಮಾ ನಿರ್ದೇಶಕರಾದ ಜೊತೆಗೆ ಚಿತ್ರಕ್ಕಾಗಿ ಎರಡು ಹಾಡುಗಳನ್ನು ತಾವೇ ಬರೆದಿದ್ದೇವೆ ಎಂದರು. ಇದೇ ಸಂದರ್ಭದಲ್ಲಿ ಚಲನಚಿತ್ರ ನಿರ್ಮಾಪಕರಾದ ಪ್ರದೀಪ್, ಅರವಿಂದ್ ಕುಮಾರ್, ಕೆ ರಮೇಶ್, ನಟರಾದ ಶಿವಕುಮಾರ್ ಆರಾಧ್ಯ, ಪುರಸಭಾ ಮಾಜಿ ಸದಸ್ಯರಾದ ಶಮಿ ರಘು, ಪ್ರವೀಣ್ ಸಹೋದರ ಮುರಳೀಧರ್ ಸೇರಿದಂತೆ ಇತರರು ಹಾಜರಿದ್ದರು.
ನಿಮ್ಮೆಲ್ಲರ ಪ್ರೋತ್ಸಾಹ ಕೊಡಿ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಇದು ಪ್ರವೀಣ್ ಅವರ ಪ್ರಥಮ ಚಿತ್ರ. ತುಂಬ ಒಳ್ಳೆ ಕಥಾವಸ್ತುವನ್ನು ಆಯ್ಕೆ ಮಾಡಿಕೊಂಡು ಬಹಳ ಕಷ್ಟಪಟ್ಟುಕೊಂಡು ಕೋವಿಡ್ ಸಮಯದಿಂದಲೂ ತನ್ನ ಎಲ್ಲ ಶ್ರಮವನ್ನು, ಸಮಯವನ್ನು ಇದಕ್ಕೆ ಮೀಸಲಾಗಿರಿಸಿ ಸಿನಿಮಾ ನಿರ್ಮಾಣ ಮಾಡಿದ್ದಾರೆ. ಅದ್ಭುತವಾದ ಚಿತ್ರ. ಮುಖ್ಯವಾಗಿ ಪ್ರೇಕ್ಷಕರ ಸಹಕಾರ ಬೇಕು. ದಯಮಾಡಿ ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಸಿನಿಮಾವನ್ನು ನೋಡಿ. ಅದಕ್ಕಿಂತ ಮುಖ್ಯವಾಗಿ ನಿಮ್ಮೆಲ್ಲರಿಗೂ ಇರಲೇಬೇಕಾದಂಥ ಅಭಿಮಾನ, ನಿಮ್ಮೂರಿನ ಹುಡುಗ, ನಿಮ್ಮ ಮನೆಯ ಮಗ ಪ್ರವೀಣ್ ಅವರಿಗೆ ಪ್ರೋತ್ಸಾಹ ಕೊಡಬೇಕಾದ್ದು, ಅವರನ್ನು ಬೆಳೆಸಬೇಕಾದ್ದು ನಿಮ್ಮೆಲ್ಲರ ಕರ್ತವ್ಯ ಅಂತ ನಾನು ಅದನ್ನು ಭಾವಿಸ್ತೇನೆ. ಧನ್ಯವಾದಗಳು ತಮ್ಮೆಲ್ಲರಿಗೂ.